ನಾನು ಜ್ಯೋತಿ. ಇವತ್ತಿನ ವಿಡಿಯೋದಲ್ಲಿ ಭಾರತದಲ್ಲಿ ಗರ್ಭಪಾತವನ್ನು ಯಾಕೆ ನಿಷೇಧ ಮಾಡಲಾಗಿದೆ ಅಂದರೆ, ಗರ್ಭಪಾತ ಕಾನೂನಿನ ರೀತಿಯಲ್ಲಿ ಇದೊಂದು ಅಪರಾಧ ಅಂತ ತೀರ್ಮಾನ ಮಾಡಲಾಗಿದೆ. ಯಾಕೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹೊರದೇಶದಲ್ಲಿ ಈ ಒಂದು ಕಾನೂನು ಇಲ್ಲ. ಓಕೆ, ಸೊ ಹಾಗಾಗಿ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಯಾಕಂದರೆ ಎಷ್ಟೋ ಸಲ ನಾವು ಡಾಕ್ಟರ ಬಳಿ ಹೋಗಿ ನಂಬಿ ನಾವು ಕೇಳಬಹುದು ಡಾಕ್ಟರ್ ಹತ್ರ ಗರ್ಭಪಾತ ಮಾಡಿಸ್ಬೇಕಿತ್ತು ಅಂತ ಹೇಳಿ, ಬಟ್ ಡಾಕ್ಟರೇ ನಮ್ಮನ್ನು ಪೊಲೀಸರಿಗೆ ಹಿಡ್ಕೊಟ್ಟಂತಹ ಒಂದು ಘಟನೆ ಕೂಡ ಆಗಿದೆ. ಸೊ ಇದು ಗರ್ಭಪಾತ ಮಾಡುವವರಿಗೂ ಸಹ ಶಿಕ್ಷೆ ಇದೆ, ಗರ್ಭಪಾತ ಮಾಡಿಸ್ಕೊಳ್ಳುವವರಿಗೂ ಸಹಿತ ಅಪರಾಧ ಇದೆ. ಯಾಕಾಗಿ ಈ ಕಾನೂನನ್ನು ತಂದರು ಅನ್ನೋದ್ರ ಬಗ್ಗೆ ಒಂದು ಚಿಕ್ಕ ಮಾಹಿತಿಯನ್ನು ಈ ವಿಡಿಯೋದ ಮೂಲಕ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ಪೂರ್ತಿಯಾಗಿ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.
ಇನ್ನೂ ಹೆಚ್ಚಿನ ಮಾಹಿತಿಗಾಗಿ Venu Jyothi YouTube channel, Instagram ಹಾಗೂ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ. ಓಕೆ, ಇವಾಗ ಭಾರತದಲ್ಲಿ ಈ ಭ್ರೂಣಲಿಂಗ ಪತ್ತೆಯನ್ನ ಹಚ್ಚುವುದು ಯಾಕೆ ಅಪರಾಧ ಅನ್ನೋದ್ರ ಬಗ್ಗೆ ತಿಳಿಯೋಣ. ನಮ್ಮ ಭಾರತ ದೇಶ ಹೆಣ್ಣು ಮತ್ತು ಗಂಡಿನ ಸಂಖ್ಯೆಯಲ್ಲಿ ಒಂದು ಆತಂಕಕಾರಿಯಾದ ವ್ಯತ್ಯಾಸವನ್ನ ಹೊಂದಿದೆ. ಅಂದ್ರೆ ಗಂಡಿನ ಸಂಖ್ಯೆಗಿಂತ ಹೆಣ್ಣಿನ ಸಂಖ್ಯೆ ತುಂಬಾ ಕಡಿಮೆ ಆಗ್ತಾ ಇದೆ. ಇದಕ್ಕೆ ಮುಖ್ಯವಾದ ಕಾರಣ ಹೆಣ್ಣಿನ ಭ್ರೂಣಗಳ ಗರ್ಭಪಾತ. ಎರಡ್ ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ಭಾರತದ ಲಿಂಗದ ಅನುಪಾತವು ಒಂದು ಸಾವಿರ ಪುರುಷರಿಗೆ ಒಂಬೈನೂರ ನಲವತ್ಮೂರು ಮಹಿಳೆಯರು ಅಂತ ತಿಳಿದು ಬಂದಿದೆ. ಸೊ ಹಾಗಾಗಿ ನಮ್ಮ ಸರ್ಕಾರ ಈ ಒಂದು ಸಮಸ್ಯೆಯನ್ನ ಬಗೆಹರಿಸಬೇಕು ಅಂತ ಹೇಳಿ P C P N D T ಕಾಯ್ದೆಯನ್ನ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಭಾರತ ಸರ್ಕಾರವು ಪರಿಚಯ ಮಾಡಿತ್ತು. ಅಂದ್ರೆ ಈ ಕಾಯ್ದೆಯು ಹುಟ್ಟಲಿರುವ ಮಗುವಿನ ಲಿಂಗವನ್ನ ನಿರ್ಧರಿಸುವುದನ್ನ ಇದು ನಿಷೇಧಿಸುತ್ತದೆ. P C P N D T ಕಾಯ್ದೆಯು ಲಿಂಗ ಪತ್ತೆ ಮಾಡುವುದನ್ನ ಮತ್ತು ಹೆಣ್ಣು ಭ್ರೂಣ ಹತ್ಯೆ ಆಗುವುದನ್ನ ತುಂಬಾ ಪರಿಣಾಮಕಾರಿಯಾಗಿ ಕಡಿಮೆ ಮಾಡಿದೆ. ಇದಕ್ಕೆ ಸಾಕ್ಷಿ ಏನಂದ್ರೆ, ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಜನಗಣತಿ ಆದಾಗ ಅನುಪಾತದ ಪ್ರಕಾರ ಒಂದು ಸಾವಿರ ಪುರುಷರಿಗೆ ಸಾವಿರದ ಇಪ್ಪತ್ತು ಮಹಿಳೆಯರ ಸಂಖ್ಯೆ ಇತ್ತು. ಇದು ತುಂಬಾನೇ ಖುಷಿ ಕೊಡುವಂತ ಸಂಗತಿ ಅಲ್ವಾ? ಈ ಕಾಯ್ದೆಯಿಂದ ಯಾವ ಒಂದು ಶಿಕ್ಷೆ ಸಿಗುತ್ತದೆ ಗರ್ಭಪಾತ ಮಾಡುವವರಿಗೆ ಮತ್ತು ಮಾಡಿಸಿದವರಿಗೆ ಅಂತ ತಿಳಿಸ್ಕೊಡ್ತೀನಿ. ಅಲ್ಟ್ರಾಸೌಂಡ್ ಸ್ಕ್ಯಾನ್ ಅಥವಾ ಜೆನೆಟಿಕ್ ಪರೀಕ್ಷೆಗಳಂತಹ ಯಾವುದೇ ಟೆಕ್ನಿಕ್ಗಳಿಂದ ಈ ಭ್ರೂಣದ ಲಿಂಗವನ್ನ ಪತ್ತೆ ಮಾಡುವಂತಹ ವ್ಯಕ್ತಿಗೆ ಮತ್ತು ಇದಕ್ಕೆ ಪ್ರಚೋದನೆ ಕೊಡುವಂತಹ ವ್ಯಕ್ತಿಗೆ P C P N D T ಕಾಯ್ದೆಯಡಿ ಮೂರು ವರ್ಷಗಳವರೆಗೆ ಜೈಲು ಶಿಕ್ಷೆ ಇರುತ್ತೆ ಮತ್ತು ಹತ್ತು ಸಾವಿರ ರೂಪಾಯಿ ದಂಡ ವಿಧಿಸುತ್ತದೆ. ನೆನಪಿರ್ಲಿ, ಯಾವುದೇ ಕಾರಣಕ್ಕೂ ನೀವು ಭ್ರೂಣ ಲಿಂಗ ಪತ್ತೆಯನ್ನ ಹಚ್ಚುವುದನ್ನ ಮಾಡೋಕ್ ಹೋಗಬೇಡಿ. ಹಾಗೆ ಇನ್ನೊಂದು ವಿಷಯ ನಿಮ್ಗೆ ನೆನಪಿರ್ಲೇಬೇಕು. ಏನಪ್ಪಾ ಅಂತಂದ್ರೆ, ತುಂಬಾ ಜನ ಪೋಷಕರಿಗೆ ನಮ್ಗೆ ಹುಟ್ಟುವಂತ ಮಗು ಗಂಡು ಅಥವಾ ಹೆಣ್ಣು ಅನ್ನುವಂತಹ ಕುತೂಹಲ ಇರುತ್ತೆ. ಇದನ್ನ ಸಹ ನೀವು ಡಾಕ್ಟರ್ ಬಳಿ ಕೇಳೋ ಹಾಗಿಲ್ಲ. ಇದೂ ಸಹ ಒಂದು ಅಪರಾಧದ ಅಡಿಯಲ್ಲೇ ಬರುತ್ತದೆ. ನೋಡಿ, ಹುಟ್ಟುವ ಮಗು ಗಂಡಾದ್ರೇನು ಹೆಣ್ಣಾದ್ರೇನು ಅಲ್ವಾ? ಹುಟ್ಟುವ ಮಗು ನಮ್ಮ ಮಗು ಅದು. ಹಾಗಾಗಿ ಹೆಣ್ಣು ಮಕ್ಕಳಿಗೂ ಸಹ ನಮ್ಮ ಭೂಮಿ ಮೇಲೆ ಬದುಕುವಂತಹ ಹಕ್ಕಿದೆ. ಅವರು ಇನ್ನೊಂದು ಮನೆಯನ್ನ ಬೆಳಗ್ತಾರೆ. ಈ ಒಂದು ವಿಷಯ ನೆನಪಿರಲಿ. ಹಾಗೆ ಒಂದು ಗಂಡನ್ನ ಎಷ್ಟು ಸಾಕುವಾಗ ನಾವು ಖರ್ಚು ಮಾಡ್ತೀವೋ, ಎಷ್ಟು ಕಾಳಜಿ ತಗೊಳ್ತೀವೋ ಅಷ್ಟೇ ಕಾಳಜಿ ಹಾಗೂ ಖರ್ಚು ಒಂದು ಹೆಣ್ಣಿಗೂ ಕೂಡ ಇರುತ್ತೆ. ಹಾಗಾಗಿ ಒಂದು ಹೆಣ್ಣು ಸಂತಾನವನ್ನ ಬೆಳೆಸುವಂತಹ ಶಕ್ತಿ ಅವಳು. ದಯವಿಟ್ಟು ಯಾರು ಕೂಡ ಈ ಒಂದು ತಪ್ಪಿನ ಕೆಲಸ ಮಾಡಬೇಡಿ. ಸಾಧ್ಯ ಆದರೆ ನೀವು ಫ್ಯಾಮಿಲಿ ಪ್ಲಾನಿಂಗನ್ನು ಮಾಡಿಕೊಂಡು ನೀವು ಆದಷ್ಟು ಸುರಕ್ಷಿತವಾಗಿರಿ. ಆದಷ್ಟು ಈ ಒಂದು ಗರ್ಭಪಾತದಂತಹ ಪಾಪದ ಕೆಲಸ ಹಾಗೂ ಅಪರಾಧದ ಕೆಲಸವನ್ನ ಮಾಡಬೇಡಿ. ಇದು ನಮ್ಮ ಕಳಕಳಿಯ ವಿನಂತಿ. ಮುಂದಿನ ವಿಡಿಯೋದೊಂದಿಗೆ ಸಿಗ್ತೀನಿ. ಧನ್ಯವಾದಗಳು.